ಪರವಾಗಿಲ್ಲ ಗುರು, ಇಂಟ್ರಾ ಗಾಡಿ ಒಳಗೆ ಹಿಂಗೆಲ್ಲ ಇರುತ್ತೆ. ಸ್ಮೂತು ಸ್ಟೇರಿಂಗು, ಒಂದು ಬೆಳ್ಳಲ್ಲಿ ತಿರುಗಿಸ್ಬೋದಲ್ಲ ಗುರು ಇಂಟ್ರಾ ಸಿಟಿ. ಅಲ್ಲೊಂದು ಮನೆ ಕಾಣುತ್ತೆ ನೋಡ್ರಿ, ಅದು ಏನಿರ್ಬೋದು? ವ್ಯೂ ಮಾತ್ರ ಅಲ್ಟಿ. ಇಲ್ಲೊಂದು ಫಾಲ್ಸ್ ಹರಿತೈತೆ ನೋಡ್ರಿ ಹಂಗೇನೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಲಾಸ್ಟ್ ಕೊನೆ ವಿಡಿಯೋದಲ್ಲಿ ನಾನು ಕೋಲಾರ ವಿಲ್ಕಾರ್ಟ್ ಹತ್ರ ಬಂದುಬಿಟ್ಟು ಗಾಡಿ ನೈಟ್ ಪಾರ್ಕಿಂಗ್ ಮಾಡಿದ್ದು ನೋಡಿದರೆ, ಈಗ ಅದನ್ನೇ ಕಂಟಿನ್ಯೂ ವಿಡಿಯೋ. ಬೆಳಗ್ಗೆ ಆಯಿತು, ಟಾರ್ಪಲೆಲ್ಲ ಅವ್ರ ಹತ್ರನೇ ಬಿಚ್ಚಿಸ್ಬಿಟ್ಟೆ, ಕೊಡ್ತೀನಿ ಬಿಚ್ಚೋಣ ಅಂದ್ಬಿಟ್ಟು ಅವರೇ ಬಿಚ್ಚಿ ಎಲ್ಲ ಅನ್ಲೋಡಿಂಗ್ ಸ್ಟಾರ್ಟ್ ಮಾಡವ್ರೆ. ಇಂಟ್ರಾ ಗಾಡಿಗೇನೋ ಒಂದು 20 ಚೀಲ ಏನೋ ಹಾಕ್ತವ್ರೆ. ಅದು ಬಿಟ್ಟರೆ ಇರೋ ಬೊಲೆರೋ ಗಾಡಿ ಐತೆ ನೋಡ್ರಿ. ಹೋದ ಸಲನೂ ಇತ್ತು ಗಾಡಿ ಇದು, ಸೇಮ್ ಇದೇ ಜಾಗದಲ್ಲಿ ನಿಂತಿತ್ತು. ಬ್ಲೋ ಎಲ್ಲ ಬಿಟ್ಟು ನಿಲ್ಸವ್ರೆ, ಏರ್ ತೆಗೆದುಬಿಟ್ಟವ್ರೆ. ಹೊಸ ಗಾಡಿ, ನಂಬರ್ ಪ್ಲೇಟ್ ತೆಗೆದಾಕವ್ರೆ. ನೋಡಿದ್ರೆ ಮೋಸ್ಟ್ಲಿ ನನಗೇನೋ ಮೋಸ್ಟ್ಲಿ ಏನಾದ್ರು ಫೈನಾನ್ಸ್ ಏನಾದ್ರು ಸೀಸ್ ಇರುತ್ತೇನೋ, ಅದಕ್ಕೆ ಸೀಸಿಂಗ್ ಮಾಡ್ತಾರೆ ಅಂದ್ಬಿಟ್ಟು ಏನಾದರೂ ಈ ಥರ 4 ಟೈರು ಏರ್ ಬಿಟ್ಬಿಟ್ಟು ನಿಲ್ಸವ್ರೇನೋ ಗೊತ್ತಿಲ್ಲ. ನೋಡಿದ್ರೆ ಹೊಸ ಗಾಡಿ, ಏನಕ್ಕೆ ಅಂತ ಗೊತ್ತಿಲ್ಲ. ಆಮೇಲೆ ಇಲ್ಲೇನು ಗಾಡಿಗಳು ಕಾಣ್ತಾ ಇದ್ದಾವೆ, ಈ ಬಾಡಾದೋಸ್ತು 407 ಮತ್ತು ಬೊಲೆರೋ ಗಾಡಿಗಳೆಲ್ಲ, ಇವೆಲ್ಲ ಬಂದ್ಬಿಟ್ಟು ಅಟ್ಯಾಚ್ಮೆಂಟ್ ಮಾಡಿಸ್ಕೊಂಡಿರೋ ಅನಿಸುತ್ತೆ ಇಲ್ಲೇ ವಿಲ್ಕಾರ್ಟ್ಗೆ. ಇಲ್ಲೇ ಲೋಕಲ್ ಟ್ರಿಪ್ಪು, ಕೋಲಾರ ಸಿಟಿ ಸರೌಂಡಿಂಗು ಎಲ್ಲ ಮೋಸ್ಟ್ಲಿ ಇವರು ಏನೇನು ಅಕ್ಕಿ ಮತ್ತು ಏನು ಇವ್ರದ್ದು ರೇಷನ್ ಐಟಮ್ ಇರುತ್ತೆ ಅವೆಲ್ಲ ಡೆಲಿವರಿ ಕೊಡ್ಬೋದು. ಹಂಗೇನೆ ಇಲ್ಲೊಂದು ಇಂಟ್ರಾ ಗಾಡಿ ಐತೆ, ನೋಡೋಣ ಬರ್ರಿ. ಇಂಟ್ರಾ ಗಾಡಿ ನೋಡ್ರಿ, ಆನ್ ಮಾಡೇ ಬಿಟ್ಟವನೆ. ಅಯ್ಯೋ, ಆ್ಯಂಡ್ರಾಯ್ಡ್ ಸಿಸ್ಟಮ್ ಹಾಕ್ಸ್ಬಿಟ್ಟವನೆ. ಪರವಾಗಿಲ್ಲ ಗುರು, ಇಂಟ್ರಾ ಗಾಡಿ ಒಳಗೆ ಹಿಂಗೆಲ್ಲ ಇರುತ್ತೆ. Dash board mounted gear, steering ನೋಡೋಣ ಒಂದ್ಸರಿ. ಅಯ್ಯಪ್ಪ, ಇಷ್ಟೊಂದು ಸ್ಮೂತು ಸ್ಟೇರಿಂಗು, ಒಂದು ಬೆಳ್ಳಲ್ಲಿ ತಿರುಗಿಸ್ಬೋದಲ್ಲ ಗುರು ಇಂಟ್ರಾ ಗಾಡಿದು ಸ್ಟೇರಿಂಗು. ಇಷ್ಟು ಸ್ಮೂತ್ ಇರುತ್ತೆ ಅಂದ್ಕೊಂಡೇ ಇರಲಿಲ್ಲ ನಾನು. ಇದೇನೋ ಮೋಡ್ ಕೊಟ್ಟವ್ರೆ. ಮೀಟ್ರ್ ನೋಡ್ರಿ, ಡಿಜಿಟಲ್ ಕನ್ಸೋಲ್ ಐತೆ. ಇಲ್ಲೇನೋ ಮೋಡ್ ಐತೆ, ಈಕೋ ಕರೆಕ್ಟ್ ಈಕೋ ಆಗೋಯ್ತು, ಈಗ ಆಫ್ ಆಯಿತು. ಊಫರ್ ಗೀಫರ್ ಎಲ್ಲ ಹಾಕ್ಸಿರಂಗವ್ರೆ. ಚೆನ್ನಾಗದೆ ಗಾಡಿ ಇಂಟೀರಿಯರ್. ಆನ್ ಮಾಡೇ ಬಿಟ್ಟವ್ರೆ ಹಂಗೇನೆ. ನನಗೆ ಸ್ಟೇರಿಂಗ್ ಸಖತ್ ಇಷ್ಟ ಆಯ್ತು ಗುರು, ಎಷ್ಟು ಸ್ಮೂತ್ ಐತೆ ನೋಡ್ರಿ ಸ್ಟೇರಿಂಗು, ಒಂದು ಬೆಳ್ಳಲ್ಲಿ ತಿರುಗಿಸ್ಬೋದು. ವಾವ್. ಅದು ಬಿಟ್ಟರೆ AC ಕೊಟ್ಟಿಲ್ಲ ಈ ಗಾಡಿ ಅನಿಸುತ್ತೆ, ಬೇರೆ ಮಾಡಲು ಕೊಟ್ಟಿರ್ಬೋದೇನಪ್ಪ ACನ, ಇದು ಗೊತ್ತಿಲ್ಲ ನಂಗೆ, ಅಷ್ಟು ಐಡಿಯಾ ಇಲ್ಲ. ಯಾಕಣ್ಣ ಹಂಗೆ ನೋಡ್ತಾ ಇದೆಯಾ? ಅಲ್ಲಿ ಟೂ ವೀಲರಲ್ಲಿ ಹೋಗ್ತಾರಲ್ಲ ಅವರು ಯೂನಿಯನ್ನವರಂತೆ ಬಂದರು. ಬಂದುಬಿಟ್ಟು ಯೂನಿಯನ್ ಅಂತ 100 ರುಪೀಸ್ ಇಸ್ಕೊಂಡು ಹೋದರು. ಯೂನಿಯನ್ ಅವಶ್ಯಕತೆ ಇದೆ, ಯಾಕಂದರೆ ಲಾರಿ ಚಾಲಕರಿಗೆ ಏನಾದ್ರು ಇಲ್ಲ ಏನೋ ಏನಾದ್ರು ಆಯಿತು, ಏನಾದರೂ ಒಂದು ಪ್ರಾಬ್ಲಮ್ಮು ತೊಂದರೆಗಳಾದರೆ ಯೂನಿಯನ್ಗಳು ಬಂದು ಮುಂದೆ ನಿಂತ್ಕೊಂತವೆ. ಈ ಥರ ಬಂದು ಅವು ಯೂನಿಯನ್ ನಡೆಸೋದಕ್ಕೇ ಅವ್ರು ಈ ಥರ ಬಂದು ಕಲೆಕ್ಟ್ ಮಾಡೋದು ಅಮೌಂಟು. ಏನಂದರೆ ಹೊರಗಡೆಯಿಂದ ಬಂದಿರ್ತೀವಲ್ಲ, ಯಾವುದೇ ಗಾಡಿ ಬಂದಿರಲಿ, ಈ ಥರ ಬಂದು ಯೂನಿಯನ್ ಸೇರ್ಕೊಂಡಿರೋರು ಅವ್ರದ್ದೇನೋ ಸಪ್ರೇಟ್ ಇರುತ್ತೆ. ಅಂದರೆ ಹೊರಗಡೆಯಿಂದ ಲೋಡಿಂಗ್ ಅನ್ಲೋಡಿಂಗ್ ಬಂದಿರೋ ಗಾಡಿಗಳ್ದು ಈ ಥರ ಇಸ್ಕೊಂತಾರೆ. ಹಂಗೆ ಇನ್ನೊಂದು ಒಂಚೂರು ಸಜೆಷನ್ನು, ಯಾಕಂದರೆ ಈಗ ಹೊರಗಡೆ ಗಾಡಿಗಳಿಗೆ ರೋಡ್ ಸೈಡ್ ಏನಾದರೂ ಪ್ರಾಬ್ಲಮ್ ಆದಾಗ ಅಥವಾ ಏನಾದರೂ ಯಾರೋ ಬಂದು ಗಲಾಟೆ ಮಾಡಬೇಕಾದ್ರೆ, ಆಮೇಲೆ ಡ್ರೈವರ್ಗಳಿಗೆ ಸೇಫ್ಟಿ ವಿಚಾರದಲ್ಲಾದರೂ ಆಯಿತು, ಆಮೇಲೆ ಈಗ ಟಾಯ್ಲೆಟ್ ರೂಮ್ಸು, ವಾಶ್ರೂಮ್ಸು ಅವೆಲ್ಲ ಸ್ವಲ್ಪ ಅದ್ರ ಕಡೆ ಒಂಚೂರು ಗಮನ ಕೊಟ್ಟಿದ್ರೆ, ಅವು ಫೆಸಿಲಿಟೀಸ್ ಬರೋ ಥರ ಇದ್ದರೆ ಯೂನಿಯನ್ ಕಡೆಯಿಂದ ಇನ್ನೊಂದು ಸ್ವಲ್ಪ ಚೆನ್ನಾಗಿರೋದು ಅನಿಸುತ್ತೆ. ಏನೇ ನೋಡಿರಿ ಒಟ್ಟಿನಲ್ಲಿ. ಗಾಡಿ ಎಲ್ಲ ಖಾಲಿಯಾಗಿದ್ದಾಯಿತು. ನಾನೀಗ ಟಾರ್ಪೆಲ್ಲ ಮಡಿಚ್ಕೊಂಡು ಡೋರ್ ಹಾಕ್ಕೊಂಡು ಹೊರಟಿದ್ದೀನಿ. ಇದೇನೆ ವಿಲ್ಕಾರ್ಟ್ ಗೋಡನ್ನು. ರಿಸೀವರ್ಡ್ ನಿಲ್ಸ್ಕೊಂಡು ಹೊರಡೋಣ. ನಿನ್ನೆ ಎಲ್ಲ ಕೋಲಾರೆಲ್ಲ ಖಾಲಿ ಮಾಡ್ಕೊಂಡು ಬಂದು ಫ್ಯಾಕ್ಟ್ರಿ ಹತ್ರ ಹಾಲ್ಟ್ ಆಗಿದ್ದೆ. ಇವತ್ತು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ರು, ಬಟ್ ಲೋಡಿಂಗು ಆಗೋ ಹೊತ್ತಿಗೆ ಲೇಟ್ ಆಗೋಯ್ತು. ನೈಟ್ ಆಯಿತು ಲೋಡಿಂಗ್ ಆಗಿದ್ದು. ಈ ಸಲ ಮಂಗಳೂರು ರೂಟ್ನಲ್ಲಿ ಹೋಗ್ತಾಯಿದ್ದೀನಿ. ಈಗ ಬಂದ್ಬಿಟ್ಟು ಡಾಬಸ್ಪೇಟೆ ಎಲ್ಲ ಪಾಸ್ ಮಾಡಿ ಮುಂದೆ ಗುಡ್ಡೆಮರ್ನಳ್ಳಿ ಎಂಡ್ ಪೋಸ್ಟು, ಅಲ್ಲಿಂದ ರೈಟ್ ತಗೊಂಡ್ರೆ ಅಲ್ಲಿಂದ ಕುಣಿಗಲ್ ರೋಡು, ಹಾಸನ ಹೋಗ್ಬಿಟ್ಟು ಸಕಲೇಶ್ಪುರ, ಮಂಗಳೂರು, ಅಲ್ಲಿಂದ ಮಾಮೂಲಿ ಮುರುಡೇಶ್ವರ ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಹಾಕಿದ್ದೀನಿ. ಈಗ ಶಿವಗಂಗೆ ಬೆಟ್ಟ ಹತ್ತತ್ರ ಇದ್ದೀನಿ ನೋಡಿ. ಶಿವಗಂಗೆ ಬೆಟ್ಟ ರೈಟ್ ಸೈಡಲ್ಲಿ ಕಾಣ್ತಾ ಇರೋದು ಎಂಟ್ರೆನ್ಸು. ನೈಟು ಚೆನ್ನಾಗಿ ಕಾಣುತ್ತೆ.
ಇದೇನೆ ಗುಡ್ಡೆಮಾರ್ನಹಳ್ಳಿ ಎಂಡ್ ಪೋಸ್ಟು. ಈ ಬ್ರಿಡ್ಜ್ ಕೆಳಗಡೆ ಬ್ರಿಡ್ಜ್ ಪಾಸ್ ಮಾಡಿ ರೈಟ್ ತಗೊಂಡ್ರೆ ಮೇನ್ ರೋಡ್ ಸಿಗುತ್ತೆ. ಇನ್ನೇನು ಬೆಂಗಳೂರು ಮಂಗಳೂರು ಹೈವೇ ಇದು. ಸೀದಾ ಹೋದರೆ ಮಾಗಡಿ, ಲೆಫ್ಟ್ ಹೋಗಿದ್ರೆ ಅದು ನೆಲಮಂಗ್ಲ ಮತ್ತು ಬೆಂಗಳೂರು ಕಡೆ ಹೋಗೋದು. ನಾವು ಸದ್ಯಕ್ಕೆ ರೈಟ್ ತಗೊಳೋಣ. ಕುಣಿಗಲ್ ನಿಯರ್ ಒಂದು ಸ್ಟಾಪ್ ಆಗ್ತೆ, ಟೀ ಕುಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಇಲ್ಲೇ ಟೀ ಅಂಗಡಿ ಟೀ ಕುಡ್ಕೊಂಡು ಇವಾಗ ಹೊರಟಿದ್ದೀನಿ. ಟೈರ್ ಗೀರೆಲ್ಲ ಚೆಕ್ ಮಾಡ್ಕೊಂಡ್ಬಿಟ್ಟು ಅಲ್ಲಿಂದ ಹೊರಟು ನಾನ್ ಸ್ಟಾಪ್ ಬಂದಿದ್ದೆ. ಟೈರ್ ಏನು ಚೆಕ್ ಮಾಡಿರಲಿಲ್ಲ, ಹಂಗಾಗ್ಬಿಟ್ಟು 100 ಕಿಲೋಮೀಟ್ರ್ ಓಡಿತ್ತಲ್ಲ, ಚೆಕ್ ಮಾಡ್ಕೊಂಡಿದ್ದೆಲ್ಲ ಆಯಿತು, ಟೀ ಕುಡ್ಕೊಂಡಿದ್ದೆಲ್ಲ ಆಯಿತು. ಹೊರಡೋಣ ಬರೀ ಮುಂದಕ್ಕೆ. ಯಡಿಯೂರೆಲ್ಲ ಬಿಟ್ಬಿಟ್ಟು ಹೊರಟೆ. ಇಲ್ಲಿಂದ ರೈಟು ಬ್ರಿಡ್ಜ್ ಕೆಳಗಡೆ ಹೋದರೆ ತುರುವೇಕೆರೆ ಎಲ್ಲ ಹೋಗ್ಬೋದು. ತುರುವೇಕೆರೆ ತಿಪಟೂರು ಕನೆಕ್ಟ್ ಆಗುತ್ತೆ ರೋಟು.
ಚುಂಚನಗಿರಿ ಮಠ ಹೋಗೋ ರೋಡು ಇದು, ಬೆಳ್ಳೂರು ಕ್ರಾಸು. ಇಲ್ಲಿಂದ ರೈಟ್ ಹೋದರೆ ಚುಂಚನಗಿರಿ ಹೊಂಟೋಗುತ್ತೆ. ಟೋಲ್ ಎಲ್ಲ ಪಾಸ್ ಮಾಡಿ ಮುಂದಕ್ಕೆ ಬಂದೆ. ನಾವೀಗ ಸೀದಾ ಹೋದರೆ ಮತ್ತೆ BJS ಕಾಲೇಜೆಲ್ಲ ಸಿಗುತ್ತೆ ಅಲ್ಲಿ. ಇದು ಚುಂಚನಗಿರಿದು ಮೆಡಿಕಲ್ ಕಾಲೇಜು ಮತ್ತು ಹಾಸ್ಪಿಟ್ಲು ಕೂಡ ಇರಬೇಕಿಲ್ಲಿ. ಆದಿಚುಂಚನಗಿರಿ ವೈದ್ಯಕೀಯ ಮಹಾವಿದ್ಯಾಲಯ ಅಂತ ಬೋರ್ಡ್ ಐತೆ ಅಲ್ಲಿ, ಬೋರ್ಡ್ ಹಾಕವ್ರೆ. ಇದು ಕಾಣ್ತೈತೆ ನೋಡ್ರಿ. ಅದು ಸಿಕ್ಕಾಪಟ್ಟೆ ದೊಡ್ಡದು. ಎಲ್ಲ ಜಾಸ್ತಿ ನಾನು ನೋಡಿದ ಮಟ್ಟಿಗೆ ಇಲ್ಲ ಕೇರಳ ಕಡೆಯವರೇ ಜಾಸ್ತಿ ಇಲ್ಲಿರೋದು. ಕೇರಳ ಕಡೆಯಿಂದ ಬಂದ್ಬಿಟ್ಟು ಎಲ್ಲ ಜಾಸ್ತಿ ಸ್ಟಡಿ ಮಾಡ್ತವ್ರೆ. ಅದು ಬಿಟ್ಟರೆ ಸಿಕ್ಕಾಪಟ್ಟೆ ದೊಡ್ಡದಪ್ಪ ಇದು. ನಾನು ಒಳಗೆಲ್ಲ ಹೋಗಿದ್ದೀನಿ ಒಂದು ಟೈಮಲ್ಲಿ. ದೊಡ್ಡದಾಗೈತೆ ಮಾತ್ರ ಹಾಸ್ಪಿಟ್ಲು. ಹೋದ್ರೇ ಒಳಗೆ ಒಂದು ಊರಿದ್ದಂಗೆ ಐತೆ.
ಚನ್ನರಾಯಪಟ್ಟಣ ಇದು. ಇವಾಗ 4 ಲೈನ್ ಹೈವೇ ಮಾಡಿರೋದು. ಮುಂಚೆ ಒಂದು ವರ್ಷದ ಹಿಂದೆ ಎಲ್ಲ ಇದು ಸಿಂಗಲ್ ರೋಡ್ ಇದ್ದಿದ್ದು. ಸಿಂಗಲ್ ರೋಡಲ್ಲೇ ಎರಡು ಕಡೆ ಗಾಡಿಗಳು ಓಡಾಡಬೇಕಾಗಿತ್ತು. ಆಕ್ಸಿಡೆಂಟ್ಗಳು ಸಿಕ್ಕಾಪಟ್ಟೆ ಆಗ್ತಾ ಇದ್ದು ಇಲ್ಲಿ ಮತ್ತು ಹಾಸನಲ್ಲಿ. ಹಾಸನ್ದು ಇವಾಗ ಡಬಲ್ ರೋಡ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ಇದು ಬೇಗ ಮಾಡ್ಬಿಟ್ಟವ್ರೆ. ಇದೆಲ್ಲ ಸಿಂಗಲ್ ರೋಡ್ ಇದ್ದಿದ್ದು ಮುಂಚೆ. ಶಾಂತಿಗ್ರಾಮ ಟೋಲ್ ಎಂಟ್ರಿ ಆಗಿದ್ದೀನಿ. ಇದೇ ಕೊನೆ ಟೋಲು. ಸದ್ಯಕ್ಕೆ ಇಲ್ಲಿಂದ ಮುಂದಕ್ಕೆ ಯಾವುದು ಟೋಲ್ ಸಿಗಲ್ಲ ಮಂಗಳೂರು ಕಡೆಗೆ. BC road ಹತ್ರ ಒಂದು ಸಿಗ್ಬೋದು ಅಷ್ಟೇ. ಇಲ್ಲಿ ನಿಲ್ಸ್ಕೊಂಡವನು ಸೈಡ್ಗೆ ಹಾಕಪ್ಪ ರಾಜ್ಕುಮಾರ. ಅದೇ ಇದ್ಬಿಟ್ರೆ ಯಾವುದೂ ಟೋಲ್ ಸಿಗಲ್ಲ. ಇದೇ ಕೊನೆ ಟೋಲು. ಇನ್ನು ಶಾಂತಿಗ್ರಾಮ ಮುಗಿದ ತಕ್ಷಣ ಹಾಸನನೇ. ಇಲ್ಲಿಂದ ಒಂದು 20 ಕಿಲೋಮೀಟರ್ ಹಾಸನ.
ಇಲ್ಲೇ ಹಾಸನ್ ಎಂಟ್ರಿ ಆಗಿದ್ದೆ. ಪೇಮೆಂಟ್ ಮಾಡಿಸ್ಕೋಬೇಕಾಗಿತ್ತು ಗಾಡಿನ, ಹಂಗಾಗ್ಬಿಟ್ಟು ಪೇಮೆಂಟ್ ಮೇಲೆ ಹೊಡೆದೆ. ಪೇಮೆಂಟ್ ಕೂಡ ಮಾಡಿಸ್ಕೊಂಡಾಯ್ತು. ಹೊರಡೋಣ, ಯಾಕಂದರೆ ಪೇಮೆಂಟ್ ಮಾಡಿಸ್ಕೊಳ್ಳೇಬೇಕು, ಅಂದಾಜು ಗೊತ್ತಾಗಲ್ಲ ಅದಕ್ಕೆ. ಹಾಸನ್ ಸಿಟಿ ಅಲ್ಲೆಲ್ಲ ಕಾಣ್ತಾ ಇರೋದು. ಇನ್ನೇನು ಹಾಸನ್ ಬಿಟ್ಬಿಟ್ಟು ಮುಂದಕ್ಕೆ ಹೋಗೋಣ. ಹೆಚ್ಚು ಕಮ್ಮಿ ಸಕಲೇಶ್ಪುರ ಹತ್ರ ಹತ್ರ ಹೋಗ್ಬಿಟ್ಟು ಎಲ್ಲಾದರೂ ಮಲ್ಕೊತೀನಿ. ಇನ್ನೇನು ಆಲ್ರೆಡಿ ಟೈಮಲ್ಲೇ 3 ಗಂಟೆ ಆಗೈತೆ. ಸಕಲೇಶ್ಪುರ ಹೋಗೋ ಹೊತ್ತಿಗೆ 4 ಗಂಟೆ ಆಗ್ಬೋದು. 4 ಗಂಟೆ ಮಲ್ಕೊಂಡು ಮತ್ತು ಬೆಳಗ್ಗೆ ಒಂದು 7, 7:30ಗೆ ಎದ್ಬಿಟ್ಟು ಹೋದ್ರಾಯ್ತು. ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಸಕಲೇಶ್ಪುರದಿಂದ ಹಿಂದೆ ಇದು ಮೋಸ್ಟ್ಲಿ ಬಾಳುಪೇಟೆ ಅನ್ಕೊಂತೀನಿ. ಇಲ್ಲೇನೆ ಇಲ್ಲೊಂದು ಪೆಟ್ರೋಲ್ ಬಂಕ್ ಐತೆ, SB petrol bunk ಹಿಂದ್ಗಡೆ ಗಾಡಿ ಹಾಕ್ಬಿಟ್ಟು ಮಲ್ಕೊಂಡಿದ್ದೆ. ಈಗ ಬೆಳಗ್ಗೆ ಆಗಿರೋದ್ರಿಂದ ಎದ್ಬಿಟ್ಟು ಬಂಕಲ್ಲಿ ಎಲ್ಲ ಫ್ರೆಶ್ ಅಪ್ ಆಗ್ಬಿಟ್ಟು ಹೊರಟಿದ್ದೀನಿ ಇವಾಗ. ಇಲ್ಲಿಂದ ಸಕಲೇಶ್ಪುರ ಒಂದು 15 ಕಿಲೋಮೀಟ್ರ್ ಇರ್ಬೋದು ಅನ್ಸುತ್ತೆ. ನಿದ್ದೆ ಬಂದ್ಬಿಡ್ತು ಅಂದ್ಬಿಟ್ಟು ಇಲ್ಲೇ ಹಾಕಿದ್ದೆ. ಹೊರಡೋಣ ಬನ್ನಿ, ಮುಂದೆ ಎಲ್ಲಾದರೂ ಟಿಫನ್ ಗಿಫನ್ ಮಾಡ್ಕೊಂಡು ಜರ್ನಿನ ಸ್ಟಾರ್ಟ್ ಮಾಡೋಣ. ಇನ್ನೇನು ಸಕಲೇಶ್ಪುರ ಹತ್ತತ್ರ ಬಂದ್ಬಿಟ್ಟಿದ್ದೀನಿ. ಮೊದಲೆಲ್ಲ ಸೀದಾ ಬಿಟ್ಟಿದ್ರಪ್ಪ ಬ್ರಿಡ್ಜ್ ಮೇಲೆ, ಈ ಸಲ ಯಾಕೆ ಹಿಂಗೆ ಮಾಡವ್ರೆ? ಸಕಲೇಶ್ಪುರ ಸಿಟಿ ಒಳಗಡೆ ಏನಾರು ಹಂಗೆ ಮಾಡ್ಬಿಟ್ಟವ್ರ? ಮೊದಲು ಬ್ರಿಡ್ಜ್ ಮೇಲೆ ಬರ್ತಾ ಇದ್ದಿದ್ದು, ಓಪನ್ ಮಾಡಿದ್ರು ಆಲ್ರೆಡಿ, ಬ್ರಿಡ್ಜ್ ಇದು ಓಪನ್ ಆಗಿತ್ತು. ಏನೇನೋ ಮಾಡ್ತಾರೆ ಗುರು ಇವರು, ಒಂದ್ಸರಿ ಓಪನ್ ಮಾಡಿರ್ತಾರೆ, ಒಂದ್ಸರಿ ಕ್ಲೋಸ್ ಮಾಡ್ತಾರೆ. ಸಕಲೇಶ್ಪುರ ಟೌನ್ ಒಳಗಡೆ ಹೋಗೋದು ಥರ ಟ್ರಾಫಿಕ್ ಒಳಗಡೆ, ಬೇಗ ರೋಡ್ ಸಾಗಲ್ಲ. ಇವ್ರು ನೋಡಿದ್ರೆ ಹಿಂಗೆ ಮಾಡಿಕ್ಕವ್ರೆ. ಏನಾರ ಗುಡ್ಡ ಕುಸ್ಕಿಸಿತ್ತೋ ಏನೋ, ಗುಡ್ಡ ಯಾವುದೂ ಇಲ್ಲ ಅಲ್ಲಿ ನಿನ್ಕಾಣಂಗೆ, ಇಲ್ಲ ಯಾವ್ದಾರ ಸೇತುವೆ ಗೀತ್ವೆ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು 6 ತಿಂಗಳು, ಸುಮಾರು ಒಂದು 6 ತಿಂಗಳ ಹಿಂದೆಯಿಂದನೂ ಓಡಾಡಿದ್ದೀನಿ ಆ ಬ್ರಿಡ್ಜ್ ಮೇಲೆ. ಈಗ ಕ್ಲೋಸ್ ಮಾಡವ್ರೆ, ಏನೋ ಮಳೆ ಏನೋ ಪ್ರಾಬ್ಲಮ್ ಆಗಿರ್ಬೇಕು. ನದಿ ನೋಡೋಣ, ನೇತ್ರಾವತಿ ನದಿ ಎಷ್ಟು ತುಂಬಿ ಹರಿತೈತೆ ಅಂತ. ಅಷ್ಟೊಂದು ತುಂಬಿಲ್ಲ ಅಂದ್ರೂ ಒಂದು ರೇಂಜ್ಗೆ ಹರಿತೈತೆ. ಚೂರು ಹತ್ರ ಹೋಗ್ತೀನಿ ತಡ್ರಿ, ಬರ್ತೈತೆ. ಸ್ವಲ್ಪ ಮಳೆ ಕಡಿಮೆ ಆಗಿರ್ಬೇಕು, ಅಷ್ಟೊಂದೇನಿಲ್ಲ ನೀರು, ಒಂದು ಮೀಡಿಯಮಾಗಿ ಹೋಗ್ತೈತೆ. ನೋಡ್ರಿ ಇಲ್ಲಿ ಇದಕ್ಕೇನೆ ಬೇಜಾರಾಗೋದು ಸಿಟಿ ಒಳಗೆ ಬರೋಕ್ಕೆ. ಒಳ್ಳೆ ಊರು, ಆದರೆ ಒಳಗಡೆ ಒಂದ್ ಸ್ವಲ್ಪ ಟ್ರಾಫಿಕ್ ಜಾಸ್ತಿ, ಪಾಸ್ ಮಾಡೋದಕ್ಕೇನೆ ಟೈಮ್ ಸಾಕಾಗೋಗ್ಬಿಡುತ್ತೆ. ಬೈಪಾಸ್ ಬೆಸ್ಟ್ ಇತ್ತು ಗುರು, ಕ್ಲೋಸ್ ಮಾಡ್ಬಿಟ್ಟವ್ರೆ.
ಸಕಲೇಶ್ಪುರದಲ್ಲಿ ಒಂದು ಸ್ವಲ್ಪ ಮುಂದೆ ಜಾಗ ಐತೆ ಅಂದ್ಬಿಟ್ಟು ಸೈಡ್ಗೆ ಹಾಕ್ತೆ. ನನ್ನ ಫ್ರೆಂಡ್ ಒಬ್ಬ ಬರ್ತಾ ಇದ್ದಾನೆ, ಇಲ್ಲ ಸಕಲೇಶ್ಪುರದಲ್ಲೇ ಡ್ಯೂಟಿ ಮಾಡೋದು, ಹಂಗಾಗಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ.
ಮುನಿರಾಬಾದ್ ಫೋರ್ಟು, ಕೋಟೆ ಬಂದ್ಬಿಟ್ಟು ಇಲ್ಲೇ ಇರೋದು ಮುನಿರಾಬಾದು. ಲೆಫ್ಟು ಇದು ರೋಡ್ ಬಂದ್ಬಿಟ್ಟು ಬಿಸ್ಲೆಘಾಟ್ ರೋಡ್ಗೆ ಹೋಗುತ್ತೆ ಅದು. ಲೆಫ್ಟಲ್ಲಿ ಟಿಟಿ ಗಾಡಿ ನಿಂತಿತ್ತಲ್ಲ ಆ ಕಡೆ. ಇದು ಸೀದಾ ಮಾಮೂಲಿ ಮಂಗಳೂರು ರೋಡು. ಯಾವುದೋ ಬೆಂಚ್ ಗಾಡಿ ಹೆಂಗೆ ಐತೆ ನೋಡ್ರಿ, ಸಖತ್ತಾಗಿ ಮಾಡ್ತಾರೆ ಗುರು ಆಲ್ಟ್ರೇಷನ್ನು.
ಸಖತ್ತ ಮಾಡ್ತಾರೆ ಮಾತ್ರ, ನೋಡಕ್ ಖುಷಿ ಆಗತ್ತೆ ಗಾಡಿ. ಅಂದ್ರೆ ಅಷ್ಟೊಂದೆಲ್ಲ ಬಂಡವಾಳ ಹಾಕಿರ್ತಾರೆ. ಈ ಮಂಗಳೂರು ಲೈನ್ ಓಡಿಸಿದ್ರೆ ಅದೇನು ಉಳಿಯುತ್ತೋ ಅವ್ರಿಗೆ ಗೊತ್ತಿಲ್ಲ. ಏನೋ ಉಳಿಯೋರು ಉಳಿಸ್ತಾರೆ. ಅಂದರೆ ಗಾಡಿ ಕಂತು ಜಾಸ್ತಿ ಮಾಡ್ಕೋಬಾರ್ದು, ಡೌನ್ ಪೇಮೆಂಟ್ ಜಾಸ್ತಿ ಮಾಡಿ, ಇಲ್ಲ ಸ್ವಂತ ಲೋನು ಇಲ್ದಂಗೆ, ಲೋನ್ ಇಲ್ದಂಗೆ ಮಾಡ್ಕೊಂಬಿಟ್ರೆ ಉಳಿಯುತ್ತೆ. ಲೋನ್ ಇದ್ದರೆ ಹೊಸ ಗಾಡಿಗಳು ಕಷ್ಟ, 1 ಲಕ್ಷ ಹತ್ತತ್ರ ಕಂತೆ ಕಟ್ಟಬೇಕಾಗತ್ತೆ. ಹೆಂಗೆ ಮೇಂಟೈನ್ ಮಾಡ್ತಾರೋ ಏನೋ, ಅವ್ರವ್ರಿಗೆ ಬಿಟ್ಟಿದ್ದು. ಸದ್ಯಕ್ಕೆ ನಿಧಾನಕ್ಕೆ ಆರಾಮಾಗಿ ಘಾಟಿ ಇಳಿಸ್ಕೊಂಡು ಹೋಗೋಣ ಬರ್ರಿ. ರೋಡಿನ ಇಲ್ಲಿಂದ ಮಾರ್ನಹಳ್ಳಿ ಅಲ್ಲಿ ಘಾಟು ಎಂಟ್ರೆನ್ಸು, ಇದು ಸಿಮೆಂಟ್ ರೋಡ್ ಸಿಗೋ ತನಕನೂ ಮಾಮೂಲಿ ಹಿಂಗೆ ಕಚ್ಚಡ ರೋಡೇನೆ. ಅಲ್ಲಿ ಹೋದ್ಮೇಲೆ ಸ್ವಲ್ಪ ಪರವಾಗಿಲ್ಲ ಘಾಟಲ್ಲಿ. ಹೆವಿ ಧೂಳು ಮಾತ್ರ ಇಲ್ಲಿ. KSRTC ಅಂತ ಧೂಳು ಎಬರ್ಸ್ಕೊ ಹೋಯ್ತವನೆ. ನಿಧಾನಕ್ಕಾರ ಹೋಗ ಮರಯ, ಅದೇನಂಗೆ ಧೂಳು ಎಬರ್ಸ್ಕೊಂಡು ಹೋಯ್ತವನ್ ನೋಡ್ರಿ ಇಲ್ಲಿ. ಅವ್ರಿಗೇನು AC ಒಳಗಡೆ ಗ್ಲಾಸ್ ಎಲ್ಲ ಫುಲ್ ಕವರ್ ಆಗಿರುತ್ತೆ, ಗೊತ್ತಾಗಲ್ಲ. ಹಿಂದ್ಗಡೆ ಬರ್ರಿತಾರೆ ಗೊತ್ತಾಗೋದು. ಎತ್ತಿನೊಳೆ ಪ್ರಾಜೆಕ್ಟ್ ಇಲ್ಲಿಂದ ಸ್ಟಾರ್ಟಿಂಗ್ ಪಾಯಿಂಟು, ಇಲ್ಲಿಂದ ಪಂಪ್ ಹೌಸು, ಇಲ್ಲಿಂದ ನೀರನ್ನು ಪಂಪ್ ಮಾಡಿ ಸೀದಾ ತುಮಕೂರು ಡಿಸ್ಟಿಕಲ್ಲೆಲ್ಲ ಸಪ್ಲೈ ಆಗುತ್ತೆ. ನಮ್ಮ ತಿಪ್ಟೂರಲ್ಲೆಲ್ಲ ಐತೆ ಚಾನಲ್ ಮಾಡಿದ್ದಾರೆ ಕೆನಲ್ಲು. ಇಲ್ಲಿಂದ ಸ್ಟಾರ್ಟಿಂಗ್ ಪಾಯಿಂಟ್ ಅನ್ಸುತ್ತೆ. ಡ್ಯಾಮ್ ಕೂಡ ಕಟ್ಟಿರ್ಬೇಕು ಒಂದೆಲ್ಲ ಇದ್ರದ್ದು ಎತ್ತಿನೊಳೆದು. ನೋಡ್ರಿ ಇಲ್ಲೆಲ್ಲ ಕುಸ್ತಾ ಐತೆ ಗುಡ್ಡ, ಎಲ್ಲ ಕ್ಲಿಯರ್ ಮಾಡಿರಂಗವ್ರೆ. ಇನ್ನೂ ಜಾಸ್ತಿ ಕುಸ್ತಿದ್ದು ಮುಂದೆ ಅನ್ಸುತ್ತೆ. ಅಲ್ಲಿ ಹೋಗ್ತೀನಿ ಬರೀ, ತೋರಿಸ್ತೀನಿ ಅದನ್ನು. ನೋಡ್ರಿ ಇದೇ ಜಾಗ ಅನ್ಸುತ್ತೆ ಜಾಸ್ತಿ ಕುಸ್ತಿದ್ದು ಗುಡ್ಡ. ಎಲ್ಲ ಕ್ಲಿಯರ್ ಮಾಡಿದ್ದಾರೆ. ಡೇಂಜರಸ್ ಜಾಗ ಇದು, ಎಲ್ಲಿ ಕುಸ್ತು ಬಿಡುತ್ತೋ ಅನ್ಸುತ್ತೆ, ಭಯ ಆಗತ್ತೆ ಗುರು. ಆದ್ರೂನು ಇಲ್ಲೆಲ್ಲ ಕುಸ್ತಿದೆ ನೋಡ್ರಿ, ಜಾಸ್ತಿನೇ ಕುಸ್ತೈತೆ ಗುರು ಇಲ್ಲೆಲ್ಲ. ಸದ್ಯ ಇವಾಗ ಮಳೆ ಕಡಿಮೆ ಆಗಿದೆ, ಇವಾಗೇನಂತ ಏನು ಡೇಂಜರಸ್ ಇಲ್ಲ. ಆದ್ರೂ ಜಾಸ್ತಿ ಮಳೆ ಬಂದ್ರೆ ಕುಸಿಬೋದು ಇದು. ಇಲ್ಲಿಂದ ಸ್ವಲ್ಪ ಪರವಾಗಿಲ್ಲ ಗುರು, ಕಾಂಕ್ರೀಟ್ ರೋಡ್ ಸಿಕ್ತಲ್ಲ, ಇನ್ಮೇಲೆ ಸ್ವಲ್ಪ ಟೆನ್ಷನ್ ಇಲ್ಲ, ಘಾಟ್ ಆರಾಮಾಗಿ ಇಳಿಸ್ಕೊಂಡು ಹೋಗ್ಬೋದು.
ಇಲ್ಲೊಂದು ಮನೆ ನೋಡ್ರಿ, ಅದ್ಯಾವ ಧೈರ್ಯದ ಮೇಲೆ ಅಲ್ಲಿ ಕಟ್ಟೋರೆ ಗೊತ್ತಿಲ್ಲ ಮನೆನ. ಅದ್ರ ಬ್ಯಾಕ್ ಸೈಡ್ ಎಲ್ಲ ಫುಲ್ ಗುಡ್ಡನೇ ಐತೆ ಗುರು. ಏನಾರ ಕುಸ್ತ್ರೆ ಮನೆ ಸಮೇತ ಕುಸ್ಬಿಡುತ್ತೆ.
ಯಾವುದೋ ಒಳ್ಳೆ ವ್ಯೂ ಪಾಯಿಂಟ್ ಥರ ಐತೆ. ಕೆಳಗಡೆ ನೀರು ಹರಿತೈತೋ ಟ್ರೈನ್ ಹೋಗ್ತೈತೋ ಗೊತ್ತಾಗ್ಲಿಲ್ಲ. ಹೆವಿ ಸೌಂಡು, ಏನಿರ್ಬೋದು, ಟ್ರೈನ್ ಹೋಗ್ತಾ ಇರ್ಬೇಕು ಮೋಸ್ಟ್ಲಿ. ವ್ಯೂ ಚೆನ್ನಾಗಿತ್ತು ಅಂದ್ಬಿಟ್ಟು ಸೈಡ್ ಆಗ್ತಾ ಗಾಡಿನ.
ವ್ಯೂ ಮಾತ್ರ ಅಲ್ಟಿ. ಅದ್ರ ಮೇಲೆ ಹತ್ತಕ್ಕಾಗುತ್ತೆ ಗುಡ್ಡದ ಮೇಲೆ. ಅದ್ರ ಮೇಲೆ ಹತ್ಬೇಕು ಅಂದ್ರೆ ಬಹಳ ದೊಡ್ಡ ಮಾತು. ಆದ್ರೂ ಕೆಲವ್ರು ಹತ್ತಿ ಹೋಗ್ತಾರಲ್ಲ ಟ್ರೆಕ್ಕಿಂಗ್ ಮಾಡೋರು. ಇಲ್ಲೊಂದೆರಡು ಟರ್ನಿಂಗ್ ಬರ್ತವೆ, ಇದೊಂದು ಟರ್ನಿಂಗು, ಹಿಂದೆ ಡೌನ್ ಒಂದು ಐತೆ. ವೆಲ್ ಟರ್ನಿಂಗ್ ಆದ್ಮೇಲೆ ಘಾಟು ಆಲ್ಮೋಸ್ಟ್ ಒಂದು 85% ಮುಗ್ದಂಗೇನೆ ಶಿರಾಡಿ ಘಾಟು. ಒಂದ್ ಕಡೆ ನೀರು ಚೆನ್ನಾಗಿ ಬರ್ತವೆ, ಆದ್ರೂ ನೀರು ವಿಶೇಷ ಇದೆಯಲ್ಲ, ಕಡಿಮೆ ಐತಪ್ಪ ನೀರು. ಕೋತಿಗಳು ನೋಡ್ರಿ ಹೆಂಗ್ ಕುಂತವೆ. ಇಲ್ಲಿ ನೀರು ಬರ್ತವೆ, ಕುಡಿಯೋಕ್ಕೂ ಹಿಡ್ಕೊಂತಾರೆ ಕೆಲವರು, ಗಾಡಿ ಗೀಡಿ ಶೇಪ್ ತೊಳ್ಕೊಂಡು ಬೇರೆ ನೀರು ಹಿಡ್ಕೊಂಡು ಹೋಗ್ತಾರೆ. ಇಲ್ಲಿ ಹಿಂದೆ ಒಂದು ಚಿಕ್ಕದೊಂದು ಡ್ಯಾಮ್ ಕಟ್ಟವ್ರೆ. ಇಲ್ಲಿ ಕೆಳಗಡೆ ನೀರು ಏನು ಹರಿದು ಬರುತ್ತೆ ಅದೆಲ್ಲ ಡ್ಯಾಮಿಂದಾನೇ ಹರಿದು ಬರೋದು. ಆ ಡ್ಯಾಮ್ ಒಂದು ಚಿಕ್ಕದಾಯ್ತು, ಅಷ್ಟೇನು ದೊಡ್ಡದಲ್ಲ, ಕಾಣಲ್ಲ ಅದು. ಎಲ್ಲ ಮರಗಳು ಮರೆಯಾಗಿದಾವಲ್ಲ, ಅಷ್ಟು ಕಾಣಲ್ಲ. ರನ್ನಿಂಗಲ್ಲಿದ್ದ ಕಾಣಲ್ಲ. ನಿಲ್ಸ್ಬಿಟ್ಟು ಹೋಗಿ ವಿಡಿಯೋ ಮಾಡ್ಬೇಕಷ್ಟೇ ತೋರಿಸ್ಬೇಕಂದ್ರೆ. ನೀರೊಟ್ಟಿನಲ್ಲಿ ಹರಿತೈತೆ ಡೌನಲ್ಲಿ ಫುಲ್ಲು. ಇಲ್ಲೊಂದು ಫಾಲ್ಸ್ ಕಾಣುತ್ತೆ ನೋಡ್ರಿ. ಫಾಲ್ಸು ಸಿಕ್ಕಾಪಟ್ಟೆ ನೀರು ಹರಿತಾ ಇತ್ತು ಮಳೆಯಲ್ಲಿ, ಆದ್ರೆ ಇವಾಗ ಸ್ವಲ್ಪ ಕಡಿಮೆ ಆಗ್ಬಿಟ್ಟೈತೆ. ಆದ್ರೂ ಸಖತ್ತಾಗಿ ಕಾಣುತ್ತೆ ನೀರು ಹರಿತಾ ಇರೋದು. ಅಲ್ಲಿ ಇಲ್ಲಿ ಬೆಟ್ಟ ಗುಡ್ಡಗಳಿಂದೆಲ್ಲ ಹರಿದಿರೋಂಥ ನೀರು ಕೊನೆಗೆ ನೇತ್ರಾವತಿ ನದಿಯಾಗಿ ಈ ಥರ ಹೋಗುತ್ತೆ. ಹರಿದು ಮಂಗಳೂರು ಸೇರ್ಕೊಂಡು ಕೊನೆಗೆ ಸಮುದ್ರ ಸೇರ್ಬಿಡುತ್ತೆ ಗುರು. ಮತ್ತೆ ರೀಸೈಕ್ಲಿಂಗು ಅದೇನೆ, ಮತ್ತೆ ಅದೇನೆ ಮೋಡ, ಅದು ನೀರೆಲ್ಲ ಆವಿಯಾಗಿ ಮತ್ತೆ ಮೋಡ ಆಗುತ್ತೆ ಬೇಸಿಗೆ ಟೈಮಲ್ಲೆಲ್ಲ. ಎಷ್ಟು ಮಿರಾಕಲ್ ಅಲ್ಲ ಪ್ರಕೃತಿ, ನೇಚರು. ಯಾವ ಮಿಷಿನ್ಗೇನು ಕಮ್ಮಿ ಇಲ್ಲ. ಅಂದರೆ ಒಂಥರ ರೀಸೈಕ್ಲಿಂಗ್ ಥರ ಹೆಂಗೆ ಕೆಲಸ ಮಾಡುತ್ತೆ ನೋಡ್ರಿ ಅದು. ಇನ್ನೇನಂತಂದ್ರೆ ಗುಂಡ್ಯ ಚೆಕ್ ಪೋಸ್ಟ್ ಹತ್ರ ಬಂದಿದ್ದೀನಿ. ಇಲ್ಲೊಂದು ದೇವಸ್ಥಾನ, ದೇವಸ್ಥಾನ ಆದ ತಕ್ಷಣ ನೆಕ್ಸ್ಟ್ ಗುಂಡ್ಯ ಚೆಕ್ ಪೋಸ್ಟೇನೆ. ಇಲ್ಲೆಲ್ಲ ಎಷ್ಟೋ ಸಲ ನಾನು ಸ್ನಾನ ಮಾಡೋಕ್ಕೆಲ್ಲ ನಿಲ್ಸಿದ್ದೀನಿ ನೀರು. ಈ ಜಾಗದಲ್ಲಿ ಎಷ್ಟೋ ಸಲ ಸ್ನಾನ ಮಾಡ್ಕೊಂಡು ಹೋಗಿದ್ದೀನಿ ನಿಲ್ಸ್ಬಿಟ್ಟು. ನೋಡಿ ನೀರು ಸಖತ್ತಾಗಿ ಹರಿತೈತಲ್ಲ, ಚೆನ್ನಾಗಿ ಕಾಣುತ್ತೆ. ಇಲ್ಲಿ ನಿಲ್ಸಕ್ ಜಾಗ ಐತೆ ಲಾರಿನ. ಇಲ್ಲಿ ನಿಲ್ಸ್ಬಿಟ್ಟು ಎಷ್ಟೋ ಸಲ ಸ್ನಾನ ಮಾಡ್ಕೊಂಡು ಹೋಗಿದ್ದೀನಿ ನಾನು. ಬಟ್ ಇವಾಗ ನೆನೆ ಮಾಡ್ಕೊಂಡ್ ಬಂದಲ್ಲ, ಬರ್ಬೇಕಾದ್ರೆ ಮುಂದಕ್ಕೆ ಹೋಗೋಣ. ಓ, ಲ್ಯಾಂಡ್ ಸ್ಲೈಡ್ ಆಗಿದೆ ಇಲ್ಲಿ. ಸ್ವಲ್ಪ ಚಿಕ್ಕ ಲ್ಯಾಂಡ್ ಸ್ಲೈಡ್ ಇದು, ದೊಡ್ಡದಲ್ಲ. ನಾನು ಈ ಘಾಟಲ್ಲಿ ಬಂದಾಗ ಚೌಡೇಶ್ವರಿ ದೇವಸ್ಥಾನ ನಿಲ್ಲಿಸ್ಬಿಟ್ಟು ಕೈ ಮುಗ್ದೆ ಹೋಗೋದು. ಗಾಡಿ ಸ್ಟಾಪ್ ಮಾಡಿದ್ದೀನಿ, ಕೈ ಮುಗಿದ್ಬಿಟ್ಟು ಹೋಗೋಣ ಇಲ್ಲಿಂದ.
ಇಲ್ಲೊಂದು ಕಡೆ ಫಾಲ್ಸು, ನದಿ ನೀರು. ಹೋಗ್ಬಿಟ್ಟು ತಿಂಡಿ ತಿನ್ಕೊಂಬಿಟ್ಟು ಮುಂದಕ್ಕೆ ಹೋಗೋಣ. ತಿಂಡಿ ನಾನೆಲ್ಲೂ ಮಾಡಲಿಲ್ಲ. ಸಿಕ್ತು ಇವಾಗ Gundya check post, forest check post. ಎಲ್ಲರ ಹೋಟ್ಲೈತೆ, ನಿಲ್ಲಿಸ್ಬಿಟ್ಟು ಟಿಫನ್ ಮಾಡ್ಕೊಂಡು ಹೋಗೋಣ ಮುಂದಕ್ಕೆ. ನಾನು ಟಿಫನ್ ಎಲ್ಲ ಮಾಡ್ಕೊಂಡಿದ್ದಾಯಿತು, ಹಂಗೆ ಘಾಟು ಕೂಡ ಎಲ್ಲ ಮುಗೀತು. ಇನ್ನು ಇಲ್ಲಿಂದ ಮಂಗಳೂರು ತನಕ ಮಾಮೂಲಿ ರೋಡು. ಆದರೂ ಅಲ್ಲಿ ಮುಂದೆ ಒಂದು ಸ್ವಲ್ಪ ಅಲ್ಲೆಲ್ಲ ಕನ್ಸ್ಟ್ರಕ್ಷನ್ ಇರೋದ್ರಿಂದ ಸ್ವಲ್ಪ ಡಿವಿಯೇಷನ್ಗಳು ಕೊಟ್ಟವ್ರೆ, ಒಂದೊಂದು ಕಡೆ ಕಾಂಕ್ರೀಟ್ ಮಾಡವ್ರೆ. ಏನು ಮಾಡೋಕ್ಕಾಗುತ್ತೆ, ಒಂದು ಸದ್ಯ ಮಂಗಳೂರೊಂದು ದಾಟ್ಬಿಟ್ರೆ ಸಾಕು ನನಗೆ. ಅಲ್ಲಿಂದ ಹತ್ತಾಗಿದೆ ಹೈವೇನೇ ಚೆನ್ನಾಗಿದೆಯಲ್ಲ.